ಲೈವಲ್ಲಿ ಇವತ್ತು ಸೂಪರ್ ಸೀನ್. ಅಶ್ವಿನಿ ಅವರ ಅಮ್ಮನ ಜೊತೆ ಗಿಲ್ಲಿಯವರು ಕೂತಿ ಮಾತಾಡುವಾಗ ಅವರೊಂದು ಮದುವೆ ವಿಷಯ ಎಲ್ಲ ಮಾತಾಡ್ತಾರೆ, ನಾನೇ ಹುಡುಗಿ ಹುಡುಕ್ತೀನಿ ಅಂತೆಲ್ಲ ಹೇಳಿ. ಆವಾಗ ಕಾವ್ಯವರು ಬಂದು ಹೇಳ್ತಾರೆ, ನಾನು ನಿಮ್ಮ ಸೊಸೆ, ಇವನು ನಿಮ್ಮ ಅಳಿಯ, ಅವಾಗ ನಾವಿಬ್ಬರು ಅಣ್ಣ ತಂಗಿ ಆಗ್ಬೋದಲ್ಲ ಅಂತ. ಅವಾಗ ಗಿಲ್ಲಿ ಏನು ಮಾಡ್ತಾರೆ, ತೆಗ್ದು ಆಸೆ ನೀ ಆಚೆಗೆ ಹೋಗು ಅಂತೇಳಿ ಇದು ಮಾಡ್ತಾರೆ. ಮಾಡಿ ಈಗ ನಾನು ಹೇಳ್ತೀನಿ ಕೇಳು ಅಂತೇಳಿ ಇವ್ರಿಗೆ ಅಶ್ವಿನಿ ಅವ್ರ ಅಮ್ಮನ ಜೊತೆ ಹೇಳ್ತಾರೆ, ಇವಳೇ ಬೇಕು ನನಗೆ, ಇವಳನ್ನೇ ಮಾತಾಡಿ ಅಂತ ಹೇಳ್ತಾರೆ. ಸೂಪರ್ ಸೀನ್ ಮಾತ್ರ ಅದು. ಇನ್ನೊಂದು ಸೂಪರ್ ಸೀನ್, ಇನ್ನೊಂದು ಸೈಡ್ ಅಶ್ವಿನಿ ಅವರು ಎಲ್ಲರೂ ಕೂತಿ ಮಾತಾಡುವಾಗ ಪುನಃ ಇವರು ಯಾರು ಗಿಲ್ಲಿಯವರು ಅಶ್ವಿನಿ ಅವರ ಅಮ್ಮನ ಜೊತೆ ಹೇಳ್ತಾರೆ, ಕಾವ್ಯ ಅವರು ಎಲ್ಲಾದರೂ ನಿಮ್ಮ ಸೊಸೆ ಆದರೆ ನಾನು ನಿಮ್ಮ ಮಗ, ಇಲ್ಲ ಕಾವ್ಯವರು ನಿಮ್ಮ ಮಗಳಾಗಿದ್ದರೆ ನಾನು ನಿಮ್ಮ ಅಳಿಯ ಅಂತ. ತುಂಬ ಚೆನ್ನಾಗಿತ್ತು ಸೀನ್ ಮಾತ್ರ ಅದು.